ಜನಪ್ರಿಯ ಶಾಸಕರು ಮಾತಾಡಲಿಕ್ಕಿದ್ದಾರೆ, ಅವರಿಗಾಗಿ ಮಾತು.
ಬೋಲೋ ಭಾರತ್ ಮಾತಾ ಕಿ. ನಮ್ಮ ಘೋಷಣೆ ಕಿವಿ ಕೇಳದ, ಕಣ್ಣು ಕಾಣದ, ಮತಿಭ್ರಮಣೆಗೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡಬೇಕು. ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಿವಿ ಕೇಳದ ಕಾಂಗ್ರೆಸ್ ಸರ್ಕಾರಕ್ಕೆ. ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ಸೇರಿರ್ತಕ್ಕಂಥ ಎಲ್ಲ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಇವತ್ತು ಕುಪ್ಪೆಟ್ಟಿ ಉಪ್ಪಿನಂಗಡಿಯ ರಸ್ತೆಯ ದುರಸ್ತಿಯ ಬಗ್ಗೆ ಇವತ್ತು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಪ್ರಾಯಶಃ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರದ ಸ್ಥಿತಿ ಯಾವ ಸ್ಥಿತಿಯಲ್ಲಿದೆ ಎನ್ನುವಂಥದ್ದನ್ನು ಅನೇಕ ಜನ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಹೇಳಿದರು. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿಗೆ ಅನುದಾನ ಇಲ್ಲದಂತಹ ಬೊಕ್ಕಸ ಖಾಲಿ ಮಾಡಿ ಕೂತಿರ್ತಕ್ಕಂಥ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಸಿದ್ದರಾಮಯ್ಯ ಅವರ ಸರ್ಕಾರ ಯಾವ ಸ್ಥಿತಿಯಲ್ಲಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ MLAಗಳೇ ಗೋಪಾಲ್ ಕೃಷ್ಣ ಎನ್ನುವಂಥ MLA ಹೇಳ್ತಾರೆ, ನನ್ನ ಕ್ಷೇತ್ರದಲ್ಲಿ ಒಂದು ಚರಂಡಿ ಮಾಡಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ ಅಂತ ಹೇಳ್ತಾರೆ. BR Patel ಹೇಳ್ತಾರೆ, ಅನುದಾನ ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ಸುಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳ್ತಾರೆ. ಇನ್ನೊಬ್ಬರು MLA ಅವರು ಹೇಳ್ತಾರೆ, ನಾನು ಕಾಂಗ್ರೆಸ್ ಪಾರ್ಟಿಗೆ ರಾಜೀನಾಮೆ ಕೊಡ್ತೇನೆ ಎನ್ನುವಂಥದ್ದನ್ನು ಹೇಳ್ತಾರೆ, ನಾನು ಶಾಸಕತ್ವಕ್ಕೆ ರಾಜೀನಾಮೆ ಕೊಡ್ತೇನೆ ಎನ್ನುವಂಥದ್ದನ್ನು ಹೇಳ್ತಾರೆ. ಎಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರ ಇವತ್ತು ದಿವಾಳಿಯಾಗಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ಇರ್ತಕ್ಕಂಥ ವೇದಿಕೆಯಲ್ಲಿ ಈ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಹೇಳ್ತಾರೆ, ಅಭಿವೃದ್ಧಿಗೆ ನಮ್ಮ ಸಿದ್ದರಾಮಯ್ಯ ಅವರ ಹತ್ರ ದುಡ್ಡಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾರೆ. ಇದಕ್ಕಿಂತ ನಾಚಿಕೆಟ್ಟಿನ ಸರ್ಕಾರ ಈ ರಾಜ್ಯದಲ್ಲಿ ಇರಬೇಕಾ? ಪ್ರಾಯಶಃ ದೇಶದಲ್ಲಿ ಇಂತಹ ಅಸಮರ್ಥ, ಈ ರೀತಿ ಮತಿಭ್ರಮಣೆಗೊಂಡಿರ್ತಕ್ಕಂಥ ಸರ್ಕಾರ ಈ ದೇಶದಲ್ಲಿದ್ರೆ ಅದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ಈಗಾಗಲೇ ಸೀತಾರಾಮರು ಹೇಳಿದರು, ಭಾರತೀಯ ಜನತಾ ಪಾರ್ಟಿಯ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಬೇಕಾದಂಥ ಕಾಲಘಟ್ಟ ಕಳೆದ ಅವಧಿಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ಸುಮಾರು 3,500 ಕೋಟಿ ರೂಪಾಯಿ ಅನುದಾನಗಳನ್ನು ತಂದು ಬೆಳ್ತಂಗಡಿ ಇತಿಹಾಸದಲ್ಲಿ ಅಷ್ಟು ಅಭಿವೃದ್ಧಿ ಕೆಲಸ ಆಗಲಿಲ್ಲ, ಅಷ್ಟು ಅಭಿವೃದ್ಧಿ ಕೆಲಸಗಳನ್ನು ಬೆಳ್ತಂಗಡಿಯಲ್ಲಿ ಮಾಡಿದ್ವಿ. ಆದರೆ ಈ ವರ್ಷ, ಈ 2 ವರ್ಷಗಳಲ್ಲಿ ಬಿಜೆಪಿ ಶಾಸಕನಾಗಿ ಬಿಜೆಪಿಯ ಶಾಸಕರ ಪರಿಸ್ಥಿತಿ ಒಂದು ಕಡೆ ಆದರೆ, ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ನ MLAಗಳ ಪರಿಸ್ಥಿತಿ ಏನು ಎನ್ನುವಂಥದ್ದನ್ನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಿವರಿಸಿದರು. ರೂಲಿಂಗ್ ಪಾರ್ಟಿ MLA ಅಭಿವೃದ್ಧಿಗೆ ದುಡ್ಡಿಲ್ಲದೆ, ಅಭಿವೃದ್ಧಿಗೆ ಅನುದಾನ ತರಲಿಕ್ಕೆ ಆಗದೆ ರಸ್ತೆ ಬದಿಯ ನೀರು ಬಿಡಿಸ್ತಕ್ಕಂಥ ಕೆಲಸವನ್ನು ಆರೆ ಪಿಕ್ಕಾಸಿ ಇಟ್ಕೊಂಡು ಒಬ್ಬ ಸ್ವತಃ MLA ಮಾಡಬೇಕಾದಂಥ ಪರಿಸ್ಥಿತಿ ತಂದಿಟ್ಟಿರ್ತಕ್ಕಂಥದ್ದು ಯಾರು ಕೇಳಿದ್ರೆ ಈ ನಾಚಿಕೆಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವತ್ತು ಉಪ್ಪಿನಂಗಡಿಯಿಂದ ಕಲ್ಲೇರಿ ಮತ್ತು ಕುಪ್ಪೇಟಿಯ ರಸ್ತೆ ಎಲ್ರಿಗೂ ಮಾಹಿತಿಗೋಸ್ಕರ ನಾನು ಹೇಳ್ತಾ ಇದ್ದೇನೆ. ಈ ರಸ್ತೆಗೆ ನಾವು ಸನ್ಮಾನ್ಯ ಸಂಸದರು ಮತ್ತು ನಾನು ಜೊತೆಯಾಗಿ ಕೇಂದ್ರ ಸರ್ಕಾರದ CRF ನಿಧಿಯಿಂದ 6 ಕೋಟಿ ರೂಪಾಯಿಗಳನ್ನು ತಂದ ಕಾರಣಕ್ಕೋಸ್ಕರ ಇವತ್ತು ಗುರುವಿನಕೆರೆಯಿಂದ ಪಿಲಿಗೋಡಿನ ರಸ್ತೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರದ ಮೂಲಕ. ಅವತ್ತಿನಿಂದ ಪ್ರಾರಂಭ ಮಾಡಿ ಕಳೆದ 1.5 ವರ್ಷದಿಂದ ಇದೇ ರಸ್ತೆಗೆ ಸನ್ಮಾನ್ಯ ಲೋಕೋಪಯೋಗಿ ಸಚಿವರಿಗೆ 6 ಸಲ ಮನವಿ ಕೊಟ್ಟಿದ್ದೇನೆ, 6 ಸಲ ಮನವಿ ಕೊಟ್ಟಿದ್ದೇನೆ. ದಾಖಲೆ ನನ್ನ ಹತ್ರ ಇದೆ, 6 ಸಲ ಮನವಿ ಕೊಟ್ಟಿದ್ದೇನೆ. 1 ರೂಪಾಯಿ ಇಷ್ಟವರೆಗೆ ಈ ರಸ್ತೆಗೆ ಬಿಡುಗಡೆ ಮಾಡಲಿಲ್ಲ. ಅವರ ಹತ್ರ ಅಂಗಲಾಚಿ ಕೇಳಿದ್ದೇನೆ, ನೋಡಿ ಕುಪ್ಪೆಟ್ಟಿಯಿಂದ ಉಪ್ಪಿನಂಗಡಿಯ ರಸ್ತೆ ಇದು ಪ್ರಮುಖ ರಸ್ತೆ, ಈ ಭಾಗದ ಎಲ್ಲ ಬಂಧುಗಳಿಗೆ ಉಪ್ಪಿನಂಗಡಿಯನ್ನು ಸಂಪರ್ಕ ಮಾಡ್ತಕ್ಕಂಥ, ವಾಣಿಜ್ಯ ವ್ಯವಹಾರ ಮಾಡ್ತಕ್ಕಂಥ, ಶೈಕ್ಷಣಿಕ ವ್ಯವಸ್ಥೆಗೆ ಹೋಗ್ತಕ್ಕಂಥ, ಕೆಲಸಕ್ಕೆ ಹೋಗ್ತಕ್ಕಂಥ ಕೂಲಿ ಕಾರ್ಮಿಕರಿಂದ ಹಿಡಿದು ಎಲ್ಲರಿಗೂ ಉಪಯೋಗ ಆಗ್ತಕ್ಕಂಥ ರಸ್ತೆ, ದಯವಿಟ್ಟು ಈ ರಸ್ತೆಗೆ ಅನುದಾನ ಕೊಡಿ ಎನ್ನುವಂಥ ಬೇಡಿಕೆಯನ್ನು ಕೊಟ್ಟಿದ್ದೆ. ಪ್ರಾಯಶಃ ಈ ನಮ್ಮ ಕೂಗು ಸರ್ಕಾರದ ಕಿವಿಗೆ ಬೀಳದೆ ಹೋಗಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ನನಗೆ ವಿಪರ್ಯಾಸ ಅನ್ನಿಸ್ತದೆ, ನಮ್ಮ ಜಿಲ್ಲೆಯ ಒಬ್ಬ ಆಮದು ನಾಯಕ, ನಮ್ಮ ಜಿಲ್ಲೆಗೆ ನಮ್ಮ ತಾಲೂಕಿನ ಒಬ್ಬ ಆಮದು ನಾಯಕ ಮತ್ತು ಕಣಿಯೂರು ಜಿಲ್ಲಾ ಪಂಚಾಯತಿನಿಂದ ಮಂಗಳೂರಿಗೆ ರಫ್ತಾದ ನಾಯಕ, ಒಬ್ಬ ಆಮದು ನಾಯಕ, ಇನ್ನೊಬ್ಬ ರಫ್ತಾದ ನಾಯಕ, ಇಬ್ರು ಇದೇ ಕಲ್ಲೇರಿ ಪೇಟೆಗೆ ಲೋಕೋಪಯೋಗಿ ಸಚಿವರನ್ನು ಕರ್ಕೊಂಡು ಬಂದ್ರು. ನಾನು ಆವಾಗಾದ್ರೂ ತಿಳ್ಕೊಂಡೆ, ತೊಂದರೆ ಇಲ್ಲ, ಯಾರು ಬೇಕಾದ್ರೆ ಕರ್ಕೊಂಡು ಬನ್ನಿ, ನಮ್ಮ ಉಪ್ಪಿನಂಗಡಿ ಕುಪ್ಪೇಟಿ ರಸ್ತೆ ಒಂದು ಸರಿಯಾದ್ರೆ ಸಾಕು, ನನಗೆ ರಾಜಕೀಯ ಇಲ್ಲ ಅಂತ ನಾನು ಮನಸ್ಸಲ್ಲಿ ಎನಿಸಿದ್ದೆ.
ಖಂಡಿತ ನಮ್ಮ ಲೋಕೋಪಯೋಗಿ ಸಚಿವರಿಗೆ ಕಣ್ಣು ಸರಿಯಾಗಿ ದೃಷ್ಟಿ ಕಾಣುತ್ತದೆ, ಒಳ್ಳೆ ಮತಿಭ್ರಮಣೆಯನ್ನು ಹೊಂದಿದ್ದಾರೆ, ಒಳ್ಳೆ ಬುದ್ಧಿವಂತ ಸಜ್ಜನಿಕೆ ಅವರಿದ್ದಾರೆ ಎನ್ನುವಂಥದ್ದು ನನಗೆ ಗೊತ್ತಿತ್ತು. ನಿಜವಾಗ್ಲೂ ಒಬ್ಬ ಅಭಿವೃದ್ಧಿಗೆ ಪೂರಕವಾಗಿರುವ ಸಚಿವ ಎನ್ನುವಂಥದ್ದನ್ನು ನಾನು ಒಪ್ಪಿಕೊಳ್ತೇನೆ. ಪ್ರಾಯಶಃ ಅವರು ಬಂದು ಖುದ್ದು ನೋಡಿ ಹೋದ ನಂತರನೂ ಕುಪ್ಪೆಟ್ಟಿ ಉಪ್ಪಿನಂಗಡಿ ರಸ್ತೆಗೆ ದುಡ್ಡು ಇಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇದು ಸಚಿವರ ಲೋಪ ಅಲ್ಲ, ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ ಎನ್ನುವಂಥದ್ದನ್ನು ಇಂದು ರಾಜ್ಯ ಸರ್ಕಾರ ತೋರಿಸ್ತಕ್ಕಂಥ ಉದಾಹರಣೆ. ಬೇರೆ ರಾಜ್ಯದ ಯಾವುದೇ ಉದಾಹರಣೆ ಬೇಕಿಲ್ಲ. ಕುಪ್ಪೆಟ್ಟಿ ಉಪ್ಪಿನಂಗಡಿ ರಸ್ತೆಗೆ ಖುದ್ದು ಲೋಕೋಪಯೋಗಿ ಸಚಿವರು ಬಂದು ಭೇಟಿ ಕೊಟ್ಟು 6 ತಿಂಗಳ ನಂತರನೇ ಇವತ್ತು ಅನುದಾನ ಬಿಡುಗಡೆ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಸರ್ಕಾರ ದಿವಾಳಿ ಆಗಿರ್ತಕ್ಕಂಥದ್ದು. ಈ ಆಮದು ಮತ್ತು ರಫ್ತು ನಾಯಕರಲ್ಲಿ ನಾನು ವಿನಂತಿ ಮಾಡ್ತೇನೆ ಈ ಭಾಗದ ಜನರ ಪರವಾಗಿ, ಸ್ವಾಮಿ, ನೀವು ರಾಜಕೀಯ ಕಾರಣಕ್ಕೋಸ್ಕರ ನಿಮಗೆ ಲಾಭ ಸಿಗಬೇಕು, ಈ ರಸ್ತೆಯನ್ನು ನಾನು ಮಾಡಿಸಿದ್ದೇನೆ ಎನ್ನುವಂತ ಲಾಭಕ್ಕೋಸ್ಕರ ಅಲ್ವಾ ನೀವು ಲೋಕೋಪಯೋಗಿ ಸಚಿವರನ್ನು ಇಲ್ಲಿ ಕರ್ಕೊಂಡು ಬಂದದ್ದು? ನಾವು ನಿಮಗೆ ಕ್ರೆಡಿಟ್ ಕೊಡ್ತೇವೆ. ಇಷ್ಟುವರೆಗೆ ನೀವು ಈ ರಸ್ತೆಯನ್ನು ಮಾಡಿದ್ದಿದ್ರೆ. ಇವತ್ತು ನಾನು ಹೇಳ್ತೇನೆ, ನಿನ್ನೆ ಲೋಕೋಪಯೋಗಿ ಇಲಾಖೆಯ ಸೆಕ್ರೆಟರಿ ಅವರಿಗೆ ಫೋನ್ ಮಾಡಿ ಹೇಳಿದ್ದೆ, ಮೊನ್ನೆ ಅವರನ್ನು ಭೇಟಿ ಮಾಡಿ ಹೇಳಿದ್ದೆ, ನೋಡಿ ಉಪ್ಪಿನಂಗಡಿ ರಸ್ತೆ ನೀವು ಈ ಮಳೆಗಾಲದಲ್ಲಿ ಡಿಡಾಮರ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ನಮಗೂ ಗೊತ್ತಿದೆ. ಆದರೆ ಹೋಗುವ ಬರುವ ವಾಹನಗಳ ಸವಾರಿಗೆ ಒಂದು ಒಳ್ಳೆ ಸುವ್ಯವಸ್ಥಿತವಾಗಿ ಹೋಗುವ ರೀತಿಯಲ್ಲಿ ಏನಾದರೂ ರಿಪೇರಿ ಕೆಲಸವನ್ನಾದರೂ ಮಾಡಲಿಕ್ಕೆ ಅನುದಾನ ಕೊಡಬೇಕೆನ್ನುವಂಥ ಆಗ್ರಹವನ್ನು ಮಾಡಿದ್ದ ಕಾರಣಕ್ಕೋಸ್ಕರ ಇವತ್ತು SC ಅನ್ನು ಕಳಿಸಿದ್ದಾರೆ. SC ಬೆಳಿಗ್ಗೆ ಬಂದು ಇನ್ಸ್ಪೆಕ್ಷನ್ ಮಾಡಿಕೊಂಡು ಹೋಗಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ಈ ಬೆಳ್ತಂಗಡಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರಮುಖ ರಸ್ತೆಗಳನ್ನು ಇವತ್ತು ಈ ಕಾಂಗ್ರೆಸ್ನ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಊರಿನಲ್ಲಿ 2 ಕಿಲೋಮೀಟರ್ ರಸ್ತೆಯನ್ನು ಮಾಡಲಿಕ್ಕೆ ಆಗದಂತ ಪರಿಸ್ಥಿತಿ ಅವರಿಗೆ. ಕಳೆದ 2 ವರ್ಷದಲ್ಲಿ ನಮ್ಮ ಆಮದು ನಾಯಕರು ಎಷ್ಟು ಸಚಿವರಿಗೆ ಮನವಿ ಕೊಟ್ಟಿದ್ದಾರೆ ಒಂದ್ಸಲ ಫೇಸ್ಬುಕ್ ಅನ್ನು ಪತ್ರಿಕೆಯನ್ನು ತೆಗೆದು ನೋಡಿ. ಮನವಿ ಮಾತ್ರ ಕೊಟ್ಟದ್ದು, 1 ರೂಪಾಯಿ ಅನುದಾನ ಇಲ್ಲಿ ಬಂದಿಲ್ಲ. ಪ್ರಾಯಶಃ ನಮ್ಮ ಯಡಿಯೂರಪ್ಪರವರು ಮುಖ್ಯಮಂತ್ರಿಗಳಾಗಿದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಸಾವಿರಾರು ಕೋಟಿ ರೂಪಾಯಿ ಅನುದಾನಗಳನ್ನು ತಂದುವೆ. ಬೆಳ್ತಂಗಡಿ ಇತಿಹಾಸದಲ್ಲಿ ಅಷ್ಟು ಅಭಿವೃದ್ಧಿ ಕೆಲಸಗಳು ಆಗದ ರೀತಿಯಲ್ಲಿ ಇವತ್ತು ಕುಪ್ಪೆಟ್ಟಿಯಿಂದ ನಾವು ಬಂದಾರ ಮೂಲಕ ಬೆಳಾಲು ಹೋಗ್ತಾ ಇದ್ದೇವೆ. ನಾವು ಇಳಂತಿಲದ ಒಂದು ರಸ್ತೆ, ಒಳಗಿನ ರಸ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದೇವೆ. ಇವತ್ತು ಇಲ್ಲಿ ಪಾಲದಿ ಹೋಗುವ ರಸ್ತೆ ಇರ್ಬೋದು, ಈ ಕಡೆ ಪಿಲಿಗೂಡು ನಮ್ಮ ಸರಳಿಕಟ್ಟೆ ಹೋಗುವ ರಸ್ತೆಗೂ ರೀಡಾಮರೀಕರಣ, ಈ ರೀತಿ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತಹ ಸಂದರ್ಭ ಪ್ರಾಯಶಃ ಇವತ್ತಿನ ಸಂದರ್ಭ. ಇವತ್ತು ರಾಜ್ಯ ಸರ್ಕಾರ ಈ ಜಿಲ್ಲೆಯ ಜನರಿಗೆ ಮಾಡ್ತಕ್ಕಂಥ ಅನ್ಯಾಯವನ್ನು ಒಂದು ಸ್ವಲ್ಪ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಮರಳು ಸಿಗ್ತಾ ಇಲ್ಲ. ಮೇಸ್ತ್ರಿ ಕೆಲಸ ಮಾಡುವವರಿಗೆ ಮರಳಿಲ್ಲದೆ ಮೇಸ್ತ್ರಿ ಕೆಲಸ ಮಾಡ್ಲಿಕ್ಕೆ ಆಗದಂತ ಪರಿಸ್ಥಿತಿ ಇದೆ. ಮನೆ ಕಟ್ಟತಕ್ಕಂತ ಬಂಧುಗಳು ಗೃಹ ಪ್ರವೇಶಕ್ಕೆ ದಿನ ನಿಶ್ಚಯ ಮಾಡಿದವರು ಗೃಹ ಪ್ರವೇಶದ ದಿನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಮನೆ ಪೂರ್ತಿ ಮಾಡ್ಲಿಕ್ಕೆ ಅವರಿಗೆ ಮರಳು ಸಿಗ್ತಾ ಇಲ್ಲ, ಮನೆ ಪೂರ್ತಿ ಮಾಡ್ಲಿಕ್ಕೆ ಅವರಿಗೆ ಕೆಂಪು ಕಲ್ಲು ಸಿಗ್ತಾ ಇಲ್ಲ. ಬಡವರ ಹೊಟ್ಟೆಗೆ ಹೊಡಿತಕ್ಕಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಧುಗಳಿಗೆ ಮಾಡ್ತಾ ಇದ್ದಾರೆ. ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಬೇಡಿಕೆ ಇಟ್ಟರಾಗಲೂ ಇವತ್ತಿಗೂ ಕಿವಿ ಕೇಳಿಸದ ರೀತಿಯಲ್ಲಿ ಸರ್ಕಾರ ಇದೆ, ಕಿವಿ ಕೇಳಿಸದ ರೀತಿಯಲ್ಲಿ ಸರ್ಕಾರ ಇದೆ. ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ, ಈ ಜಿಲ್ಲೆಯ ಕೃಷಿಕರಿಗೆ, ಈ ಜಿಲ್ಲೆಯ ಬಡವರಿಗೆ ಹೊಟ್ಟೆಗೆ ಹೊಡಿತಕ್ಕಂಥ ಕೆಲಸ ಮಾಡಬೇಡಿ. ಆದಷ್ಟು ಬೇಗ ಕಡಿಮೆ ದರದಲ್ಲಿ ಮರಳು, ಹಿಂದಿನ ರೀತಿಯಲ್ಲೇ ಕೆಂಪು ಕಲ್ಲು ಪೂರೈಕೆ ಮಾಡತಕ್ಕಂಥ ವ್ಯವಸ್ಥೆಯನ್ನು ಸಹ ಈ ಸರ್ಕಾರ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇವೆ. ಪ್ರಾಯಶಃ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯೋಚನೆ ಮಾಡಿದ್ರು, ರಸ್ತೆ ತಡೆ ಮಾಡಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ. ನಾನು ಒಂದ್ಸಲ ಆ ಸಂದರ್ಭದಲ್ಲಿ ಮಾತು ಹೇಳಿದ್ದೆ, ನಾವು ಇವತ್ತು ರಸ್ತೆ ತಡೆ ಮಾಡ್ಲಿಕ್ಕಿಲ್ಲ, ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡೋದು, ಈ ಸರ್ಕಾರಕ್ಕೆ ಕಿವಿ ಕೇಳಿಸ್ತದ ಇಲ್ವಾ ಎನ್ನುವಂಥದ್ದನ್ನು ನಾವು ಒಂದು ಸ್ವಲ್ಪ ಪರೀಕ್ಷೆ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಅಭಿವೃದ್ಧಿಯ ದೃಷ್ಟಿಯಿಂದ ಸರ್ಕಾರ ಗಮನ ಕೊಡದೇ ಇದ್ರೆ, ಸರ್ಕಾರ ಇದಕ್ಕೆ ಅನುದಾನವನ್ನು ಕೊಡದೇ ಇದ್ರೆ ಖಂಡಿತವಾಗಿ ನಾನು ಹೇಳ್ತೇನೆ, ನಾವು ಪಾದಯಾತ್ರೆಗಳನ್ನು ಮಾಡ್ತೇವೆ, ರಸ್ತೆ ತಡೆಯನ್ನು ಮಾಡುತ್ತೇವೆ. ಈ ಭಾಗದ ಜನರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯದ ದೃಷ್ಟಿಯಿಂದ ನಾನು ಹೋರಾಟ ಮಾಡಲಿಕ್ಕೂ ಸಿದ್ಧನಿದ್ದೇನೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಷ್ಟಪಡ್ತೇನೆ. ಪ್ರಾಯಶಃ ಇವತ್ತು ಕಾಂಗ್ರೆಸ್ನ ಸರ್ಕಾರದ ಈ ಒಂದು ನೀತಿಯಿಂದಾಗಿ ಇವತ್ತು ಈ ಜಿಲ್ಲೆಯ ಜನ ಇಷ್ಟು ತೊಂದರೆ ಆಗಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಈ ಜಿಲ್ಲೆಯ ಬಂಧುಗಳಿಗೆ, ಈ ಜಿಲ್ಲೆಯ ಕೃಷಿಕರಿಗೆ, ಈ ಜಿಲ್ಲೆಯ ನಾಗರಿಕರಿಗೆ ಕೊಡ್ತಕ್ಕಂಥ ಹಿಂಸೆಗಳನ್ನು ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಅಕ್ರಮ ಸಕ್ರಮ ಸಿಟ್ಟಿಂಗ್ ಮಾಡದಂತ ಪರಿಸ್ಥಿತಿಗೆ ಒಂದು ಹೊಸ ಆ್ಯಪ್ ಅನ್ನು ತಂದಿಟ್ಟಿದ್ದಾರೆ ಈ ಸರ್ಕಾರ. ಕುಮ್ಕಿ ರೈಟ್ಸ್ಗೆ ಸಂಬಂಧಪಟ್ಟಂತೆ ಹೊಸ ಕಾಯ್ದೆಯನ್ನು ತಂದು ಇವತ್ತು ಕುಮ್ಕಿಯನ್ನು ಕೃಷಿಕರು ಕಳೆದುಕೊಳ್ಳುವಂತ ಪರಿಸ್ಥಿತಿಗೆ ಆದೇಶವನ್ನು ಮಾಡಿದ್ದಾರೆ. ಎಲ್ಲಿವರೆಗೆ ಆದೇಶ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು 911 ಸಿಗದೆ ಎಷ್ಟೋ ನಮ್ಮ ತಾಲೂಕಿನಲ್ಲಿ ಸುಮಾರು 2000 ಜನರಿಗೆ 911 ಸಿಗದೆ ಇವತ್ತು ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದನ್ನು ಮುಂದೆ ಒರೆಸಿ ಹೊಸ ಒಂದು ಆದೇಶ ಮಾಡಿದ್ದಾರೆ. ಇನ್ನು ಮುಂದೆ ಈ ರೀತಿಯ ಕನ್ವರ್ಷನ್ ಆಗಿರ್ತಕ್ಕಂಥ ಜಾಗದಲ್ಲಿ ವಸತಿ ನಿರ್ಮಾಣ ಮಾಡಬೇಕಾದ್ರೆ ರೇರಾ ಪರ್ಮಿಷನ್ ಬೇಕು ಎನ್ನುವಂಥದ್ದನ್ನು ಹೇಳಿದ್ದಾರೆ. ಪ್ರಾಯಶಃ ಈ ಆದೇಶ ನಮ್ಮ ಜಿಲ್ಲೆಯಲ್ಲಿ ಇಂಪ್ಲಿಮೆಂಟೇಷನ್ ಆದ್ರೆ ಮತ್ತೆ ಯಾವ ಬಡವನಿಗೂ ಮನೆ ಕಟ್ಟಲಿಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಈ ಜಿಲ್ಲೆಯ ಜನ ಕಂಡ್ರೆ ಕಾಂಗ್ರೆಸ್ನವರಿಗೆ ಯಾಕೆ ದ್ವೇಷ? ಈ ಜಿಲ್ಲೆಯ ಜನರನ್ನು ಕಂಡ್ರೆ ಕಾಂಗ್ರೆಸ್ನವರಿಗೆ ಯಾಕೆ ದ್ವೇಷ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಗಾಯದ ಮೇಲೆ ಮತ್ತೆ ಬರೆ ಎಳೆಯತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯರ ಕಾಂಗ್ರೆಸ್ ಸರ್ಕಾರ ಮಾಡ್ತದೆ. ಈ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಿದ್ದಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಯಾಕೆ ಸೀಮಿತ ಅಂತ ಕೇಳಿದ್ರೆ, ಕಳೆದ ನಮ್ಮ ಅವಧಿಯಲ್ಲಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಅನುದಾನ ಅದು ಪೂರ್ತಿಗೊಳಿಸಿದ್ರೆ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಕತ್ತರಿ ಇಟ್ಕೊಂಡು ಬರ್ತಾರೆ. ಯಾವುದೇ ಒಂದು ಶಿಲಾನ್ಯಾಸವನ್ನು ಮಾಡುವಂತ ಯೋಗ್ಯತೆ ಇಲ್ಲದಂತಹ ಕಾಂಗ್ರೆಸ್ ಸರ್ಕಾರ, ಜಿಲ್ಲೆಯ ಉಸ್ತುವಾರಿ ಸಚಿವರು ಶಿಲಾನ್ಯಾಸ ಮಾಡುವಂತ ಯೋಗ್ಯತೆ ಇಲ್ಲ. ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ, ನಮ್ಮ ಸರ್ಕಾರ ಬಿಡುಗಡೆಗೊಳಿಸಿರ್ತಕ್ಕಂಥ ಅನುದಾನದ ಪೂರ್ಣಗೊಳಿಸುವಿಕೆ ನಂತರ ಕತ್ತರಿ ಹಿಡ್ಕೊಂಡು ಉದ್ಘಾಟನೆ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಕಾಣ್ತಾರೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದೂಗಳು ಕಾಣೋದಿಲ್ಲ. ಯಾಕೆಂತ ಹೇಳಿದ್ರೆ ಅನೇಕ ದೇವಸ್ಥಾನಗಳಿಗೆ ನಮ್ಮ ಅವಧಿಯಲ್ಲಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಅನುದಾನಗಳು, ಕೆಲವು ಸಮುದಾಯಗಳಿಗೆ ಕೊಟ್ಟಿರ್ತಕ್ಕಂಥ ಸಮುದಾಯ ಭವನಗಳು, ಕೆಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಕೊಟ್ಟಿರ್ತಕ್ಕಂಥ ಅನುದಾನಗಳು, ಇದನ್ನೆಲ್ಲವನ್ನು ತಡೆ ಹಿಡಿತಕ್ಕಂಥ ಕೆಲಸ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ನಮ್ಮ ತಾಲೂಕಿನ ಆಮೋದ ನಾಯಕ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಹೌದು, ಬೆಳ್ತಂಗಡಿಯಲ್ಲಿ ಒಂದಷ್ಟು ಕಾಮಗಾರಿಗಳನ್ನು ನಾವು ತಡೆ ಹಿಡಿದಿದ್ದೇವೆ. ಮೂರ್ಖತನ ನಿಮ್ದು. ಈ ತಾಲೂಕಿನ ಜನರಿಗೆ, ಈ ತಾಲೂಕಿನ ಜನರ ಹಿತದೃಷ್ಟಿಯಿಂದ ಅಭಿವೃದ್ಧಿಗೋಸ್ಕರ ತಂದಿರತಕ್ಕಂಥ 18-19 ಕೋಟಿ ರೂಪಾಯಿ ರಸ್ತೆ ಅನುದಾನವನ್ನು ತಡೆ ಹಿಡಿದಿದ್ದೇನೆ ಅಂತ ಜಂಬ ಕೊಚ್ಚಿಕೊಂಡಿದ್ದೀರಲ್ಲ, ಖಂಡಿತ ಇದಕ್ಕೆ ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಜನ ನಿಮಗೆ ತಕ್ಕ ಉತ್ತರವನ್ನು ಕೊಡ್ತಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾಚಿಕೆ ಆಗ್ಬೇಕಲ್ಲ ನಿಮಗೆ. ನಿಮಗೆ ಯೋಗ್ಯತೆ ಇಲ್ಲ ಈ ತಾಲೂಕಿಗೆ ಅನುದಾನ ತರಲಿಕ್ಕೆ. ನಾವು ತಂದ ಅನುದಾನ 18-19 ಕೋಟಿ ಅನುದಾನವನ್ನು ನಾವು ತಡೆದು ಹಿಡಿದಿದ್ದೇವೆ ಅಂತೇಳಿ ಕಾಲರ್ ಇಟ್ಕೊಂಡು ಜಂಬ ಕೊಚ್ಕೊಳ್ತೀರಂತ ಆದ್ರೆ ಈ ಜಿಲ್ಲೆಯ, ಈ ತಾಲೂಕಿನ ಜನ ಖಂಡಿತ ಇದಕ್ಕೆ ನಿಮಗೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತಾರೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಉಪ್ಪೇಟೆ ಟು ಉಪ್ಪಿನಂಗಡಿ ಇವತ್ತು PWD ಇಲಾಖೆಯ ಪರಿಸ್ಥಿತಿ ಏನು ಅಂತ ಹೇಳ್ತೇನೆ. ನಮ್ಮ ತಾಲೂಕಿನಲ್ಲಿ 371 ಕಿಲೋಮೀಟರ್ PWD road ಇದೆ. 370, ಅದರಲ್ಲಿ SH, state highway ಮತ್ತು MDR, ಈ ಎರಡು ರೋಡ್ಗಳಿಗೆ ಮೇಂಟೆನೆನ್ಸ್ ಗ್ರಾಂಟ್ ಅಂತೇಳಿ ಪ್ರತಿ ವರ್ಷ ಸರ್ಕಾರ ಕೊಡಬೇಕು. ಕಳೆದ ವರ್ಷ 90 ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು. 370 ಚಿಲ್ಲರೆ ಕಿಲೋಮೀಟರ್ PW ರೋಡ್ಗೆ ಮೇಂಟೆನೆನ್ಸ್ ಗ್ರಾಂಟ್ ಎಷ್ಟು ಕೇಳಿದ್ರೆ 90 ಲಕ್ಷ ರೂಪಾಯಿ. ಒಂದು ರಸ್ತೆಗೆ 10 ಕಿಲೋಮೀಟರ್ 20 ಕಿಲೋಮೀಟರ್ ರಸ್ತೆಗೆ 5 ಲಕ್ಷ ರೂಪಾಯಿಯಲ್ಲಿ ಮೇಂಟೆನೆನ್ಸ್ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಈ ಮಳೆಗಾಲದಲ್ಲಿ ಇವತ್ತು ಈ ಸ್ಥಿತಿ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ವರ್ಷ ಮೇಂಟೆನೆನ್ಸ್ ಗ್ರಾಂಟ್ ಇನ್ನೂ ಗ್ರಾಂಟ್ ರಿಲೀಸ್ ಮಾಡಲಿಲ್ಲ ಸರ್ಕಾರ, ಇನ್ನೂ ಗ್ರಾಂಟ್ ರಿಲೀಸ್ ಮಾಡಲಿಲ್ಲ. ಈ ಸರ್ಕಾರದ ಪರಿಸ್ಥಿತಿಯನ್ನು ಹೇಳ್ಕೊಂಡು ಹೋದ್ರೆ ಒಂದು ಗಂಟೆ ಮಾತಾಡಬಹುದು. ಗಂಗಾ ಕಲ್ಯಾಣ ಯೋಜನೆ ಇಲ್ಲ, ಮಳೆಗಾಲಕ್ಕೆ ಕೊಡಬೇಕಾದಂತ ತುರ್ತು ಕಾಮಗಾರಿಗಳಿಗೆ ಕೊಡಬೇಕಾದಂತ ಅನುದಾನಗಳಿಲ್ಲ, ಇವತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ, ಕೃಷಿ ಅದು ಈ ರೀತಿ ಅನೇಕ ಯೋಜನೆಗಳಿಗೆ ಇವತ್ತು ಅನುದಾನವನ್ನು ಕಡಿತಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿರ್ತಕ್ಕಂಥದ್ದು. ಇವತ್ತು ಈ ತಾಲೂಕಿನ ಈ ಭಾಗದ ಜನರು ಎಚ್ಚೆತ್ತುಕೊಳ್ಳಬೇಕು. ನಮಗೆ ನೀವು ನಿಮ್ಮ ಮೋಸದ ರಾಜಕಾರಣ, ನಿಮ್ಮ ಅಧಿಕಾರದಾಯಿ ರಾಜಕಾರಣವನ್ನು ನಾವು ಸಹಿಸೋದಿಲ್ಲ. ನಮ್ಮ ಈ ಭಾಗದ ರಸ್ತೆ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಾಮಾಣಿಕವಾಗಿ ನೀವು ಅನುದಾನ ಕೊಡಬೇಕೆನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ಮಾತು ನನಗೆ ಹೇಳಲಿಕ್ಕೆ ನಾನು ಬಹಳ ಖುಷಿ ಪಡ್ತೇನೆ. ಕಳೆದ 5 ವರ್ಷ ನಮ್ಮ ಸರ್ಕಾರ ಇದ್ದಾಗ ಯಾರು ಪ್ರತಿಭಟನೆ ಮಾಡಿ ಅನುದಾನ ತಗೊಳ್ಳಿಲ್ಲ, ಯಾರು ಪ್ರತಿಭಟನೆ ಮಾಡಿ ಅನುದಾನ ತಗೊಳ್ಳಿಲ್ಲ. ರಾಜ್ಯ ಸರ್ಕಾರ ಹೋಗಿ ಯಡಿಯೂರಪ್ಪ ಸಾಹೇಬ್ರ ಹತ್ರ ಮನವಿ ಕೊಟ್ಟಾಗ 100 ರೂಪಾಯಿ ಕೊಟ್ಟರೆ 50 ರೂಪಾಯಿ ಆದರೂ ಕೊಟ್ಟಂತ ಕಾಮಧೇನು ಮುಖ್ಯಮಂತ್ರಿ ರಾಜ್ಯದಲ್ಲಿದ್ರೆ ಅದು ಯಡಿಯೂರಪ್ಪ ಸಾಹೇಬರು. ಪ್ರಾಯಶಃ ಆ ಕಾರಣಕ್ಕೋಸ್ಕರ ಯಾವುದೇ ಪ್ರತಿಭಟನೆಗಳಿಲ್ಲದೆ ರಾಜ್ಯ ತಾಲೂಕಿನ ಅಭಿವೃದ್ಧಿಗಳಾಯಿತು. ಇವತ್ತು ಸ್ವತಃ ಜನಪ್ರತಿನಿಧಿಗಳಾಗಿ ಸ್ವತಃ ಈ ಎಲ್ಲ ತಾಲೂಕಿನ ಜನ ಇವತ್ತು ಒಂದು ಅಭಿವೃದ್ಧಿಯ ಕಾಮಗಾರಿಗೋಸ್ಕರ ಪ್ರತಿಭಟನೆಯನ್ನು ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನನಗೆ ಪೂರ್ಣ ವಿಶ್ವಾಸ ಇದೆ, ಈ ಲೋಕೋಪಯೋಗಿ ಸಚಿವರ ಹತ್ರ ವಿಶ್ವಾಸ ಇದೆ. ದಯವಿಟ್ಟು ಉಪ್ಪಿನಂಗಡಿ ಕುಪ್ಪೆಟ್ಟಿ ರಸ್ತೆಯನ್ನು ನೀವು ನೋಡಿದಿರಿ, ನಾನು ಬೇರೆ ರಸ್ತೆಯ ಬಗ್ಗೆ ಹೇಳೋದಿಲ್ಲ. ಉಪ್ಪಿನಂಗಡಿ ಕುಪ್ಪೆಟ್ಟಿ ರಸ್ತೆಯನ್ನು ನೀವು ನೋಡಿದಿರಿ. ಖಂಡಿತ ಈ ಮಳೆಗಾಲದ ಒಳಗಡೆ ಇದಕ್ಕೆ ಅನುದಾನ ಬಿಡುಗಡೆ ಮಾಡಿ. ನಾನು ಈಗಾಗಲೇ SC ಅವರನ್ನು ಸರ್ವೆ ಮಾಡಿದ ನಂತರ ಎಷ್ಟು ಬೇಕಾಗತ್ತೆ ಅಂತ ಕೇಳಿದಾಗ ಸರ್ ಸುಮಾರು 9ರಿಂದ 11 ಕೋಟಿ ರೂಪಾಯಿ ದುಡ್ಡು ಇದಕ್ಕೆ ಬೇಕು ಅಂತ ಹೇಳಿದ್ರು. ಯಾಕಂದ್ರೆ ತುಂಬಾ ಕಡೆಯಲ್ಲಿ ಸರ್ಫೇಸ್ ಆಗಬೇಕು ಮತ್ತು ಒಂದಷ್ಟು ಕಡೆ ಭಾಗದಲ್ಲಿ ಕಾಂಕ್ರೀಟ್ ಅನ್ನು ಸಹ ಮಾಡಬೇಕಾಗ್ತದೆ. ಇಲ್ಲದಿದ್ರೆ ಈ ರೀತಿಯ ಮಳೆ ಬಂದರೆ ನಿಲ್ಲೋದಿಲ್ಲ ಎನ್ನುವಂಥದ್ದನ್ನು ಹೇಳಿದ್ರು. ಸುಮಾರು 9 ಕಿಲೋಮೀಟರ್ ವರೆಗಿದೆ ಅಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. 9ರಿಂದ 11 ಕೋಟಿ ರೂಪಾಯಿ ಅನುದಾನವನ್ನು ಈ ರಸ್ತೆಗೆ ಬಿಡುಗಡೆಗೊಳಿಸಿ ಮುಂದಿನ ಬೇಸಿಗೆಗೆ ಈ ರಸ್ತೆಯನ್ನು ರೀಡಾಮರೀಕರಣ ಮಾಡುವ ರೀತಿಯಲ್ಲಿ ನೀವು ಅನುದಾನವನ್ನು ಬಿಡುಗಡೆಗೊಳಿಸಬೇಕೆನ್ನುವಂಥದ್ದು ಇದು ನನ್ನೊಬ್ಬನ ಆಗ್ರಹ ಅಲ್ಲ, ಇಲ್ಲಿ ಸೇರಿರ್ತಕ್ಕಂಥವ್ರದ್ದು ಮಾತ್ರ ಅಲ್ಲ, ಈ ಭಾಗದ ಎಲ್ಲ ಜನರ ಬೇಡಿಕೆ. ಅದನ್ನು ನೀವು ಪೂರೈಸ್ತೀರಿ, ಪೂರೈಸಬೇಕು ಎನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಷ್ಟೇ. ಇನ್ನು ಕೊನೆಯದಾಗಿ ಹೇಳ್ತೇನೆ, ನಮ್ಮ ಹೋರಾಟ ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಮುಂದಿನ ದಿನಗಳಲ್ಲಿ ನೀವು ಅನುದಾನಗಳನ್ನು ಬಿಡುಗಡೆಗೊಳಿಸದಿದ್ರೆ ಇನ್ನೂ ಉಗ್ರ ರೀತಿಯ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಕೈಗೊಳ್ಳುತ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಕುಪ್ಪೆಟ್ಟಿ ಉಪ್ಪಿನಂಗಡಿ ರಸ್ತೆಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕುಪ್ಪೆಟ್ಟಿ ಉಪ್ಪಿನಂಗಡಿ ರಸ್ತೆಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಲೋಕೋಪಯೋಗಿ ಸಚಿವರೇ, ಅನುದಾನ ಕೊಡಿ, ಅನುದಾನ ಕೊಡಿ. ಲೋಕೋಪಯೋಗಿ ಸಚಿವರೇ, ಲೋಕೋಪಯೋಗಿ ಸಚಿವರೇ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.